Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, 10/10, 10ನೇ ತಾರೀಕು, 10ನೇ ತಿಂಗಳು, ಏಂಜಲ್ ನಂಬರ್ಸ್. ಈ ಏಂಜಲ್ ನಂಬರ್ಸು ಅನ್ನೋದು ನಮಗೆ ತುಂಬ ಹತ್ತಿರದಲ್ಲಿರುವಂಥದ್ದು. ದೇವತೆಗಳು ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿ ನಮಗೆ ಆಶೀರ್ವಾದ ಕೊಡುವಂಥದ್ದು. ದುಡ್ಡನ್ನು ಬಯಸಿದ್ರೆ, ಜೀವನ ತುಂಬ ಚೆನ್ನಾಗಿರಬೇಕು ಅಂತ ಬಯಸ್ತಾ ಇದ್ದರೆ, ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಸೌಕರ್ಯ ಇರಬೇಕು, ನಾವು ಹೆಲ್ದಿಯಾಗಿರಬೇಕು, ತುಂಬ ರಿಚ್ ಆಗಿರಬೇಕು ಅನ್ನೋದು ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಆಸೆ ಇರುತ್ತೆ. ಆದರೆ ನಾವು ಅದನ್ನು ಯಾವ ರೀತಿ ರೀಚ್ ಆಗೋದು ನಮಗೆ ಗೊತ್ತಿರೋದಿಲ್ಲ. ಅಂತಹವರು ತಪ್ಪದೆ ಈ ರೀತಿಯಾದಂಥ ಪರಿಹಾರವನ್ನು ಮಾಡಿಕೊಂಡಾಗ ಏನು ನಾವು ಕೆಲವೊಂದು ದಿನಗಳಲ್ಲಿ ಮಾಡಿಕೊಳ್ಳುವಂಥ ಅವಶ್ಯಕತೆಯೇ ಇರೋದಿಲ್ಲ. ಯಾಕಂದರೆ ಈ ದಿನಗಳಲ್ಲೇ ನಮಗೆ ಅದು ನಿರ್ಧಾರ ಆಗಿರುತ್ತೆ. ಈ ದಿನ ಅನ್ನೋದು ನಮ್ಮ ಯಶಸ್ಸನ್ನು ಇನ್ನಷ್ಟು ಜಾಸ್ತಿ ಮಾಡುವಂತೆ. ಯಾಕಂದರೆ ಏಂಜಲ್ ನಂಬರ್ ಅಂತ ನಾವು ಏನು ಹೇಳ್ತೀವಿ, ಅದು ಪ್ರಕೃತಿಯಲ್ಲಿ ಆಗ ಪಾಸಿಟಿವ್ ಅನ್ನೋದು ಓಪನ್ ಆಗಿರುತ್ತೆ. ಮನುಷ್ಯನ ಮನಸ್ಥಿತಿ ಅನ್ನೋದು ನಮಗೆ ಆ ಆಲೋಚನೆಗಳಲ್ಲೇ ಒಂದು ನಾವು ಏನು ಬಯಸ್ತಾ ಇರ್ತೀವಿ ನೋಡಿ, ಅದನ್ನು ಶ್ರದ್ಧೆಯಿಂದ ಕೇಳಿಕೊಂಡಾಗ ನಮ್ಮ ಕೋರಿಕೆಗಳು ನೆರವೇರುತ್ತೆ. ಏಂಜಲ್ಸ್ ಅಂದರೆ ದೇವತೆಗಳು. ನಾವೀಗ ಮಂತ್ರಗಳನ್ನು ಯಾವ ರೀತಿ, ಪೂಜೆಗಳನ್ನು ಯಾವ ರೀತಿ ಫಾಲೋ ಮಾಡ್ತೀವಿ, ಅದೇ ಥರನೇ ಏಂಜಲ್ಸ್ ಅಂದರೆ ಏಂಜಲ್ ನಂಬರ್ಸ್, ಸ್ವಿಚ್ ವರ್ಡ್ಸ್, ಇದು ಎಲ್ಲವೂ ಕೂಡ ಮಿರಾಕಲ್ಲನ್ನು ಮಾಡುತ್ತೆ ಸ್ನೇಹಿತರೆ, ಅದ್ಭುತಗಳನ್ನು ಸೃಷ್ಟಿ ಮಾಡುತ್ತೆ. ಇದು ನೀವು ನಂಬಲಿ ಬಿಡಲಿ, ಇದು ನಿಜ. ನಾವು ಯಾರು ತುಂಬ ಒಂದರ ಮೇಲೇ ಫೋಕಸ್ ಮಾಡ್ತೀವಿ, ಕಾನ್ಸಂಟ್ರೇಷನ್ ಇಡ್ತೀವಿ ನೋಡಿ, ಅದರ ಮೇಲೆ ಗುರಿ ಸಾಧಿಸಬೇಕು ಅಂತ ಹೇಳ್ಕೊಳ್ತೀವಿ ನೋಡಿ, ಅವರು ಮಾಡಿಕೊಳ್ಳುವಂಥ ಒಂದು ವೇ ಅಂದರೆ ಈ ದಾರಿಯನ್ನು ಅವರು, ಆ ದಾರಿ ಅಷ್ಟೊಂದು ಸುಲಭವಾಗಿ ಇರೋದಿಲ್ಲ. ಅವರು ಎಷ್ಟೋ ವರ್ಷಗಳು ಇದರಲ್ಲಿ ಒಂದು ಕಾನ್ಸಂಟ್ರೇಷನ್ ಇಟ್ಟು ಆ ಪ್ರಯೋಗಗಳನ್ನು ಮಾಡಿ ಅದರಿಂದ ಬರುವಂಥ ಫಲ ಯಾವ ರೀತಿ ಇರುತ್ತೆ, ಅದು ಒಳ್ಳೆಯದ್ದು ಕೆಟ್ಟದ್ದು ಅದನ್ನು ನಮಗೆ ತೋರಿಸ್ಕೊಡ್ತಾರೆ. ಅವರು ವರ್ಷಾನುಗಟ್ಟಲೆ ಮಾಡಿರುವಂಥ ಒಂದು ಧ್ಯಾನವನ್ನು ನಾವು ಒಂದು ನಿಮಿಷದಲ್ಲಿ ಫಾಲೋ ಮಾಡೋದಕ್ಕೂ ಕೂಡ ಹತ್ತು ಹಲವು ಪ್ರಶ್ನೆಗಳನ್ನು ನಾವು ಹಾಕ್ಕೊಳ್ತೀವಿ, ಮಾಡ್ತಾ ಇರ್ತೀವಿ. ಅದರಿಂದನೇ ನಾವು ಸಕ್ಸಸ್ ಅನ್ನೋದು ನಮ್ಮ ಹತ್ರ ಉಳಿಯೋದಿಲ್ಲ. ನಾವು ಕೂಡ ನಂಬಿಕೆಯಿಂದ ಏನೂ ಬೇಕಾಗಿಲ್ಲ ಸ್ನೇಹಿತರೆ. ಈ ದಿನ ನಮಗೆ 10ನೇ ತಾರೀಕು, 10ನೇ ತಿಂಗಳು ಅನ್ನೋದು ಒಂದು ವಿಶೇಷತೆ ತಂದುಕೊಟ್ಟಿರುತ್ತೆ. ಆ ಒಂದು ಡೇನಲ್ಲಿ ನಾವು ಕೇಳುವಂಥ ಒಂದು ದೃಢವಾದ ಕೋರಿಕೆಗಳು ಅನ್ನೋದಿರುತ್ತಲ್ವ, ಆ ಕೋರಿಕೆಗಳನ್ನು ಒಂದು ಈಸಿಯಾಗಿ ಕೇಳಿಕೊಂಡು ಬರೆದುಕೊಂಡು ನಾವು ಪ್ರಕೃತಿಯನ್ನು ಕೇಳಿದಾಗ ನಮ್ಮ ಲೈಫು ತುಂಬ ಬಿಂದಾಸಾಗಿ ಇರುತ್ತೆ ಅಂತ ಹೇಳ್ಬಹುದು. ಯಾಕಂದರೆ ಆ ತಿಥಿ, ವಾರ, ಆ ಸಮಯ ಆ ರೀತಿ ಇರುತ್ತೆ. ಇದು ಎರಡೂ ಸಮಯಗಳು ನಮಗೆ ಕೂಡಿ ಬಂದಿರುತ್ತೆ. ಅಂದರೆ ಬೆಳಗ್ಗೆ 10 ಗಂಟೆ 10 ನಿಮಿಷಕ್ಕೆ, ರಾತ್ರಿ ಕೂಡ ಸೇಮ್ 10 ಗಂಟೆ 10 ನಿಮಿಷಕ್ಕೆ ಈ ಸಮಯ ಅನ್ನೋದು ಅಮೃತ ಕುಡಿದಂಗೆ ನಮಗೆ ಸಿಗುವಂಥ ಒಂದು ಗಳಿಗೆ ಅಂತ ಹೇಳಬಹುದು. ಹೇಗಿದ್ರೂ ನಾವು ಈ ಒಳ್ಳೆಯ ವಿಚಾರಗಳನ್ನು ನಾವು ಬಯಸ್ತಾ ಇದ್ದೀವಿ, ಆ ಕೆಲಸಗಳು ಮಾಡಲೇಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿರುತ್ತಲ್ವ. ಅವರುಗಳು ಒಂದು ಚೀಟಿಯನ್ನು ತಗೊಳ್ಳಿ ಸ್ನೇಹಿತರೆ, ಒಂದು ಖಾಲಿ ಪೇಪರನ್ನು ತಗೊಂಡು ಬರ್ಕೊಳ್ಬೇಕು. ನಮಗೆ ಯಾವ ಪೆನ್ನು ಬರ್ಕೊಂಡ್ರೆ ತುಂಬ ಒಳ್ಳೆಯದು ಅನ್ನೋದು ನಿಮಗಿರುತ್ತೆ ನೋಡಿ. ಯಾವುದಕ್ಕೂ ಅಷ್ಟೇ ಒಂದು ಸಮಯ, ಒಂದು ಪೇಪರು, ಪೆನ್ನು, ಕಲ್ಲರು ಇದು ಎಲ್ಲವೂ ಕೂಡ ಲೆಕ್ಕಕ್ಕೆ ಬರುತ್ತೆ. ಆದರೆ ಪೂರ್ತಿಯಾಗಿ ನಾವು ಅದರ ಮೇಲೆ ಕೂಡ ಅಷ್ಟೊಂದು ಡಿಪೆಂಡ್ ಆಗಬಾರ್ದು. ಆ ಸಮಯಕ್ಕೆ ನಿಮಗೆ ಯಾವುದು ಸಿಗುತ್ತೋ, ಏಕೆಂದರೆ ಮನಸ್ಸಲ್ಲಿ ನೀವು ಕೇಳ್ಕೊಳ್ತಾ ಇರ್ತೀರಲ್ವ, ದೃಢವಾಗಿ ಅಂದುಕೊಂಡಿರ್ತೀರಲ್ವ, ಅದು ನಡೆದೇ ನಡೆಯುತ್ತೆ. ಈ ಪೆನ್ನಿಗೆ ಸಂಬಂಧಪಟ್ಟಂತೆ ಏನೂ ಇರೋದಿಲ್ಲ. ಕೇಳ್ಕೊಳ್ಳಿ ಅಥವಾ ನೀವು ಬರೀತೀವಕ್ಕ ಅನ್ನೋದು, ಬರೆಯೋದು ತುಂಬ ಒಳ್ಳೆಯದು. ಏಕೆಂದರೆ ನಾವು ಕೇಳಿಕೊಂಡು ಬರೀತೀವಲ್ವ, ನಮ್ಮ ಮನಸ್ಸಲ್ಲಿರುತ್ತೆ ಆ ಒಂದು ಕೋರಿಕೆ ಈಡೇರಬೇಕು ಅನ್ನೋದು ಆಸೆ ಜಾಸ್ತಿ ಇರುತ್ತೆ. ಅಂಥ ಸಮಯಗಳಲ್ಲಿ ನಾವು ದೃಢವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ, ಅಕ್ಕ ನಾವು ಆ ಸಮಯಕ್ಕೆ ನಮಗೆ ನೆನಪಿರೋದಿಲ್ಲ, ಅಲಾರಮ್ ಆ ಥರ ಇಟ್ಕೊಳ್ಳಿ. ಅದೇ ಸಮಯಕ್ಕೆ ಮಾಡ್ಕೊಳ್ಬೇಕು ಅಂತಲ್ಲ, ಆ ಒಂದು ಸಮಯ ಅನ್ನೋದು ನಮ್ಮ ಜೀವನದ ಕೆಲವೊಂದು ನಿರ್ಧಾರಗಳನ್ನು ತಗೊಳ್ಳೋದಕ್ಕೆ ನಮಗೆ ಅನುಕೂಲ ಮಾಡಿಕೊಡುತ್ತೆ. ಆ ಸಮಯ ಆಗಲಿಲ್ಲ ಅಂದ್ರೂ ಈ ದಿನ ಪೂರ್ತಿಯಲ್ಲಿ ಆ ಒಂದು ಒಳ್ಳೆಯ ಸಮಯ ಅನ್ನೋದು ಈ ದಿನ ಪೂರ್ತಿ ಇದೆ. ಕೋರಿಕೆಯನ್ನು ನೀವು ಬರ್ಕೊಳ್ಬಹುದು, ಕೇಳ್ಕೊಳ್ಬಹುದು, ಮಾಡ್ಕೊಂಡು ನೋಡಿ, ಆಹಾ ಅದ್ಭುತ ಅಂತ ಯಾಕೆ ಹೇಳ್ತೀರಾ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಎಷ್ಟೋ ಜನಕ್ಕೆ ಮದುವೆ ಸೆಟ್ಟಾಗಿರೋದಿಲ್ಲ, ಏಜ್ ಬಾರಾಗ್ತಾ ಇದೆ, ಮದುವೆ ಆಗಬೇಕು, ಒಳ್ಳೆ ಒಂದು ಲೈಫ್ ಪಾರ್ಟ್ನರ್ ಬೇಕು ಅಂತ ಹೇಳುವಂಥವ್ರು, ಗೌರ್ಮೆಂಟ್ ಕೆಲಸಕ್ಕಾಗಿ ಒದ್ದಾಡ್ತಾ ಇರುವಂಥವ್ರು ಅಥವಾ ಪ್ರೈವೇಟ್ ಕೆಲಸಕ್ಕೆ ಇರಬಹುದು. ಎಕ್ಸಾಮನ್ನು ನಾವು ಅಟೆಂಡ್ ಮಾಡ್ತಾ ಇದ್ದೀವಿ, ಅದರಲ್ಲಿ ಕ್ಲಿಕ್ ಆಗಿಬಿಟ್ರೆ ಸಾಕು ಅಂತ ಹೇಳುವಂಥವ್ರು. ಈ ರೀತಿ ಸ್ನೇಹಿತರೆ, ನೀವು ನಿಮ್ಮ ಲೈಫ್ಗೆ ಬೇಕಾಗಿರುವಂಥದ್ದನ್ನು ನೀವು ಬಯಸ್ತಾ ಇದ್ದರೆ ಈ ದಿನವನ್ನು ಆಯ್ಕೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಆದಷ್ಟು ಬೇಗ ಆ ಕೋರಿಕೆಯ ಒಂದು ಆನಂದವನ್ನು ನೀವು ಪಡ್ತೀರಾ ಅಂತ ಹೇಳಬಹುದು. ಯಾವ ರೀತಿ ಬರ್ಕೊಳ್ಬೇಕು, ಸಮಯವನ್ನು ಮೊದಲು 10 ಗಂಟೆ 10 ನಿಮಿಷ ಅಂತ ಬರೆದುಬಿಟ್ಟು, ಯಾಕಂದರೆ ಅದು ಒಂದು ಏಂಜಲ್ ನಂಬರ್ ಅಂತ ಹೇಳ್ತೀವಿ ನಮ್ಮ ಕೋರಿಕೆಯನ್ನು ನೆರವೇರಿಸ್ಕೊಳ್ಳೋದಕ್ಕೆ. ಈ ಥರ ಬರೆದುಬಿಟ್ಟು 10 10 ಅಂತ ಬರೆದುಬಿಟ್ಟು ಮುಖ್ಯವಾಗಿರುವಂಥದ್ದನ್ನು ಒಂದು 5 ಬರ್ಕೊಳ್ಳಿ, ಜಾಸ್ತಿ ಬರ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಥರ ಬರೆದುಬಿಟ್ಟು ಅದನ್ನು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೇಕು. ಏಕೆಂದರೆ ತಲೆದಿಂಬಿನ ಕೆಳಗೆ ನಾವು ಯಾಕೆ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ, ನಾವು ರಾತ್ರಿ ಮಲಗುವಾಗ ಮತ್ತೆ ಅದನ್ನು ಪಾಸಿಟಿವ್ ಆಗಿ ಅಂದ್ಕೊಳ್ತೀವಿ. ಹಾ, ಇದು ಕೋರಿಕೆ ನೆರವೇರಿದ್ರೆ ಎಷ್ಟು ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ, ನಮ್ಮ ಲೈಫ್ ಬಿಂದಾಸಾಗಿರುತ್ತೆ ಅಂತಂದ್ಬಿಟ್ಟು. ಸೇಮ್ ನೀವು ಎಷ್ಟು ದಿನನಾದರೂ ಇದನ್ನು ಇಟ್ಕೊಳ್ಬೇಕು, ಇಷ್ಟೇ ದಿನ ಇಟ್ಕೊಳ್ಬೇಕು ಅನ್ನೋದು ಏನೂ ಇಲ್ಲ. ನಿಮಗೆ ಒಂದು ವಾರ ಆಗುತ್ತಾ ಅಥವಾ ಒಂದು ತಿಂಗಳಾಗುತ್ತಾ, ತೊಂದರೆ ಇಲ್ಲ, ಇಟ್ಕೊಳ್ಳಿ. ಈ ಥರ ಇಟ್ಟಾಗ ಒಂದೊಂದೇ ನಿಮ್ಮ ಬ್ರೈನ್ಗೆ ಅದು ಪಾಸ್ ಮಾಡುತ್ತೆ ಸ್ನೇಹಿತರೆ. ನಾವು ಏನು ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾವ ದಾರಿನಲ್ಲಿ ಹೋದರೆ ಚೆನ್ನಾಗಿರುತ್ತೆ ಅನ್ನೋದನ್ನು ಅದು ನಮಗೆ ತಿಳಿಸ್ಕೊಡುತ್ತೆ. ಅದಕ್ಕೆ ಪಾಸಿಟಿವ್ ಆಗಿ ನೀವು ರಾತ್ರಿಯೇ ಇದನ್ನು ಬರೆದು ಅಂದ್ಕೊಂಡು ಮಾಡ್ಕೊಂಡು ನೋಡಿ, ಬೇಗ ಕೋರಿಕೆಗಳು ನೆರವೇರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.